ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಎಜು ವರ್ಲ್ಡ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಈ ಒಂದು ಚಾನಲ್ನ ಪ್ರಾರಂಭಿಸಿರುವಂತಹ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿದಿನವೂ ಕೂಡ S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ, ಅಂದರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಿರ್ಬೋದು ಮತ್ತು ಶೈಕ್ಷಣಿಕದ ವರ್ಷದ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಈ ಒಂದು ಚಾನಲ್ನಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಕರ್ನಾಟಕದಿಂದ ಅಥವಾ ಭಾರತ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಅಥವಾ ಯಾವುದಾದ್ರೂ ಪರೀಕ್ಷೆ ಮತ್ತು ಮುಂತಾದವುಗಳ ಬಗ್ಗೆ ನಾವು ಈ ಒಂದು ಚಾನಲಲ್ಲಿ ಪ್ರತಿಯೊಂದು ದಿನವೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನೀವು ಮಾಡಬೇಕಾಗಿರೋದಷ್ಟೇ, ಪ್ರತಿಯೊಂದು ವೀಡಿಯೋನು ಕೂಡ ಕಂಪ್ಲೀಟಾಗಿ ನೋಡಿ. ಅಷ್ಟೇ ಅಲ್ಲ, ವೀಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ತಡ ಮಾಡೋದಕ್ಕೆ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನಾನು ಇಂಜಿನಿಯರಿಂಗ್ ಕಟ್ ಆಫ್ ಬಗ್ಗೆ ನಿಮಗೆ ಒಂದು ಕ್ಲಿಯರ್ ಪಿಕ್ಚರ್ನ ಕೊಡ್ತಾ ಹೋಗ್ತೀನಿ. ಎಲ್ರಿಗೂ ಅನಿಸ್ಬೋದು ಏನಪ್ಪ ಅಂತಂದರೆ, ಇಂಜಿನಿಯರಿಂಗ್ ಕಟ್ ಆಫ್ ವೈಸ್ ಬಂದಾಗ ನಂದು ಒಂದೂವರೆ ಲಕ್ಷ ಇದೆ ಅಥವಾ ಎರಡು ಲಕ್ಷ ಹತ್ತತ್ರ ಇದೆ, ನನಗೆ ಇಂಜಿನಿಯರಿಂಗ್ ಸೀಟ್ ಸಿಗುತ್ತೋ ಇಲ್ಲೋ, ನನಗೆ ಬೇಕಾಗಿರುವಂತಹ ಕಂಪ್ಯೂಟರ್ ಸೈನ್ಸ್ ಬ್ರಾಂಚ್ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ ಆಗಿರ್ಬೋದು, ಈ ಥರ ನನಗೆ ಬೇಕಾಗಿರುವಂತಹ ಸೀಟ್ ನನಗೆ ಸಿಗುತ್ತೋ ಇಲ್ಲೋ ಅಂತ ಸುಮಾರು ಜನಕ್ಕೆ ಭಯ ಇರುತ್ತೆ. ಸೊ ಇದನ್ನು ಮಾತ್ರ ನಾನು ಗ್ಯಾರಂಟಿ ಕೊಡ್ಬೋದು, ನಿಮಗೆ ಸೀಟ್ ಸಿಗುತ್ತೆ. ಆದರೆ ನೀವು ತಿಳ್ಕೊಂಡಂಥ ಕಾಲೇಜಲ್ಲಿ ಸಿಗುತ್ತೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಆದರೆ ಎಲ್ಲರಿಗೂ ಕೂಡ ನಾನು ಎರಡು ಮೂರು ವರ್ಷದಿಂದ ಈ ಸಿ ಇ ಟಿಯನ್ನು ಫಾಲೋ ಮಾಡ್ತಾ ಇರೋದ್ರಿಂದ ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ಇಂಜಿನಿಯರಿಂಗಲ್ಲಿ ಸುಮಾರು ಜನಕ್ಕೆ ಸೀಟ್ ಸಿಕ್ಕೇ ಇದೆ. ಅದು ಅವರ ಅಂದ್ಕೊಂಡಿರ್ತಕ್ಕಂಥ ಬ್ರ್ಯಾಂಚ್ ಕೂಡ ಅವರಿಗೆ ಸಿಕ್ಕಿದೆ. ಸೊ ಇವಾಗ ನಾನು ನಿಮಗೆ ಜಸ್ಟ್ ಕಟ್ ಆಫ್ ಬಗ್ಗೆ ಒಂದು ಕ್ಲಿಯರ್ ಹಿಂಟನ್ನು ಕೊಡ್ತಾ ಹೋಗ್ತೀನಿ, ಒಂದು ಸ್ವಲ್ಪ ತಿಳಿಸ್ಕೊಡ್ತಾ ಹೋಗ್ತೀನಿ, ಅದರ ಬಗ್ಗೆ ನೀವು ನೋಡಿ. ಸೊ ಫಾರ್ ಎಕ್ಸಾಂಪಲ್, ಇವಾಗ ನಾನೊಂದು ಟಾಪ್ ಕಾಲೇಜ್ ತೊಗೋತೀನಿ, R V college of engineering ತೊಗೋತೀನಿ ಬ್ಯಾಂಗ್ಳೂರಲ್ಲಿ. ಸೊ ಇದು ಒಂದು ಟಾಪ್ ಕಾಲೇಜ್. ಇಲ್ಲಿ ಏನಪ್ಪ ಅಂತಂದರೆ ಮಾಕ್ ಅಲಾಟ್ಮೆಂಟಲ್ಲಿ ನೋಡ್ಬೋದು ನೀವು ಇವಾಗ ಜಸ್ಟ್ ಒನ್ ಜನರಲ್ಗೆ ಆರುನೂರ ಆರು ಅಲಾಟ್ ಆಗಿದೆ. ಅದೇ ನೀವು ನೋಡ್ಬೋದು ಒಂದು ರೂರಲ್ ಎರಡು ಸಾವಿರದ ಆರುನೂರ ಎಪ್ಪತ್ತೊಂದಕ್ಕೆ ಹೋಗಿದೆ. ಸೊ ಇದರಲ್ಲಿ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಜನರಲ್ ಕ್ಯಾಟಗರಿ ಅಂಡರ್ ಬರತಕ್ಕಂಥವ್ರಿಗೆ ಆರುನೂರ ಆರು ಕಟ್ ಆಫ್ ಇದೆ. ಅದೇ ರೂರಲ್ ಮೀಡಿಯಂ ಕೋಟಾ ಏನಾದರೂ ಇತ್ತಪ್ಪ ಅಂದರೆ ಅವರಿಗೆ ಎರಡು ಸಾವಿರದ ಆರುನೂರ ಎಪ್ಪತ್ತೊಂದಕ್ಕೆ ಇದು ಅಲಾಟ್ ಆಗಿದೆ. ಸೊ ನಿಮಗೆ ಸುಮಾರು ಜನಕ್ಕೆ ಏನು ಕನ್ಫ್ಯೂಸ್ ಇದೆ ಅಂತಂದರೆ, ಮೇಲ್ಗಡೆ ಕೊಟ್ಟಿರ್ತಕ್ಕಂತಹ ಕೋಡ್ಸ್ ಬಗ್ಗೆ ಕನ್ಫ್ಯೂಸ್ ಇದೆ. ಸೊ ಫಸ್ಟ್ ಒನ್ ಜಿ ಅಂತ ಅಂದರೆ ಒನ್ ಜನರಲ್ ಕ್ಯಾಟಗರಿ ಅಂತ ಅಥವಾ ಜನರಲ್ ಕ್ಯಾಟಗರಿ ಅಂಡರ್ ಬರ್ತಕ್ಕಂಥವ್ರು ಅಂತ. ಒನ್ ಕೆ ಅಂತ ಅಂದರೆ ಅಂಡರ್ ಕನ್ನಡ ಮಾಧ್ಯಮ ಕ್ಯಾಟಗರಿ. ಸೊ ಇದರಲ್ಲಿ ಎಲ್ಲ two A, two B, three B ಎಲ್ಲರೂ ಕೂಡ ಆ್ಯಡ್ ಆಗ್ತಾರೆ. ಸೊ ಒನ್ ಆರ್ ಅಂತ ಅಂದರೆ the students having rural certificate ಅಥವಾ ರೂರಲ್ ಕ್ಯಾಟಗರಿ ಅವರಿಗೆ ರಿಸರ್ವೇಷನ್ ಇದೆ ಅಂತ. ಸೊ ಟು ಎ ಜಿ ಅಂತ ಅಂದರೆ ಇದು ಕ್ಲಿಯರಾಗಿ ಹೇಳುತ್ತೆ ಟು ಎ ಜನರಲ್ ಕ್ಯಾಟಗರಿ ಅಂತ. ಸೊ ಟು ಎ ಕೆ ಅಂತಂದರೆ ಟು ಎ ಕನ್ನಡ ಮಾಧ್ಯಮ ಅಥವಾ two A Kannada medium, two A R, two A rural medium, two B G ಅಂತಂದರೆ two B general, as the same two B K ಅಂದರೆ ಟು ಬಿ ಕನ್ನಡ ಮತ್ತು ಟು ಬಿ ಆರ್ ಅಂದರೆ ಟು ಬಿ ರೂರಲ್ ಮೀಡಿಯಮ್ ಅಂತ. ತ್ರೀ ಎ ಜಿ ಅಂದರೆ three A general category, three A Kannada ಮಾಧ್ಯಮ, three A rural, three R ಅಂದರೆ three B G also three B general category, three B ಕೆನು ಸೇಮೇ, three B Kannada ಮಾಧ್ಯಮ, ತ್ರೀ ಬಿ ರೂರಲ್, ಇನ್ನು ಜನರಲ್ ಮೆರಿಟ್. ಸೊ ನೋಡ್ಬೋದು ನೀವು ಮೋಸ್ಟ್ ಆಫ್ the student ಯಾರೆಲ್ಲ ಜನರಲ್ ಮೆರಿಟ್ ಅಂಡರ್ ಅಲಾಟ್ ಆಗ್ತಾರೋ ಸೊ ಅವರಿಗೆ ಲೋಯೆಸ್ಟ್ ಕಟ್ ಆಫಲ್ಲಿ ಅಲಾಟ್ ಆಗುತ್ತೆ. ಸೊ ಅಂತಂದರೆ ಅವರಿಗೆ ಹತ್ತತ್ರ ಸುಮಾರಷ್ಟು ಕಟ್ ಆಫ್ ರಿಸರ್ವ್ ಬೇಕೇ ಬೇಕು. So as usual G M K ಅಂದರೆ Kannada, G M R rural, S C G S C K, S C R, S T G, S T K ಮತ್ತು ಎಸ್ ಟಿ ಆರ್. ಸೊ ಇದರಲ್ಲಿ ಹೈ ಮಾರ್ಕ್ಸ್ ಕಮ್ಮಿ ಇದೆ, ಬಟ್ ಕಾಲೇಜ್ ಚೆನ್ನಾಗಿ ಅಲಾಟ್ ಆಗುತ್ತೆ ಅಂದರೆ ಅದು ಓನ್ಲಿ ಎಸ್ ಟಿ ಆರ್ ಅವರಿಗೆ ಮಾತ್ರ ಅಥವಾ ಎಸ್ ಟಿ ಕೆ ಅವರಿಗೆ ಮಾತ್ರ. ಇವೆರಡು ಕೆಟಗರಿ ಇದ್ದಂಥವರಿಗೆ, if in case lowest category ಇದ್ದು ಕಟ್ ಆಫ್ ಇತ್ತು ಅಂದ್ರೂ ಕೂಡ ಅವರಿಗೆ ಕಾಲೇಜ್ ಈಸಿಯಾಗಿ ಅಲಾಟ್ ಆಗುತ್ತೆ. ಸೊ ಇವಾಗ ನೋಡಿ, ಅದೊಂದು ಟಾಪ್ ಕಾಲೇಜ್ ಆಗಿತ್ತು. ಸೊ ಅದೇ ರೀತಿ ಸುಮಾರಷ್ಟು ಕಾಲೇಜ್, ಬೇರೆ ಬೇರೆ ಕಾಲೇಜ್ಗೆ ನಾವು ಕಂಪೇರ್ ಮಾಡ್ತಾ ಹೋಗ್ತೀವಿ. ಆ, ನೀವೆಲ್ಲ ಈ ಒಂದು ಪಿ ಡಿ ಎಫಲ್ಲಿ ನೀವು ಇನ್ ಡೀಟೇಲ್ ಆಗಿ ತಿಳ್ಕೊಬೋದು. ಇದು ಮಾಕ್ ಅಲಾಟ್ಮೆಂಟ್. ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಮಾಕ್ ಅಲಾಟ್ಮೆಂಟಲ್ಲಿ ಏನಾದರೂ ನಿಮ್ಮ ಒಂದು ರ್ಯಾಂಕಿಂಗ್ ನಲ್ವತ್ತ್ಮೂರು ಸಾವಿರ ಅಥವಾ ನಲ್ವತ್ನಾಲ್ಕು ಸಾವಿರ ಇದೆ, ನಿಮಗೆ ಏನಾದರೂ ಒಂದು ಕಾಲೇಜ್, ಎಕ್ಸ್ ಕಾಲೇಜ್ ಏನಾದರೂ ಅಲಾಟ್ ಆಗಿದೆ. ಸೊ ಅದೇ college the same category under ನೀವು ನೆಕ್ಸ್ಟ್ ರೌಂಡಿಗೆ ಹೋದಾಗ ಅದು ಕಾಲೇಜಲ್ಲಿ ನಿಮಗೆ ಸುಮಾರು ಏನಿಲ್ಲ ಅಂತಂದರೂ ಒಂದು ಹತ್ತತ್ತು ಸಾವಿರ ರ್ಯಾಂಕಿಂಗ್ ವೇರಿಯೇಷನ್ ಆಗಿರುತ್ತೆ. So as usual third round ಅಥವಾ ಸೆಕೆಂಡ್ ರೌಂಡಿಗೂ ಕೂಡ ಅಷ್ಟೇ ಹತ್ತತ್ತು ಸಾವಿರ ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಏನು ದೇರ್ ಅಂದರೆ ಏನು ನೀವು ಅಷ್ಟು ಭಯಪಡುವಂತಹ ಅವಶ್ಯಕತೆ ಇಲ್ಲ. ಫಾರ್ ನಿಮಗೇನಾದರೂ ಇವಾಗ ನಿಮ್ಮ ನೀವು ಇಷ್ಟಪಟ್ಟಂತಹ ಒಂದು ಕಾಲೇಜ್ ನಿಮಗೆ ಫಸ್ಟ್ ರೌಂಡಲ್ಲಿ ಸಿಕ್ಕಿಲ್ಲ ಅಂತಂದರೆ ನೀವು ಅದೇ ಕಾಲೇಜ್ಗೆ ಆರಾಮಾಗಿ ಸೆಕೆಂಡ್ ರೌಂಡ್ಗೆ ವೇಟ್ ಮಾಡ್ಬೋದು. ಯಾಕಂತಂದರೆ ಈ ಒಂದು ನೀವು ಕಟ್ ಆಫ್ ರ್ಯಾಂಕನ್ನು ರೆಫರೆನ್ಸ್ ಆಗಿ ಇಟ್ಕೊಂಡಾಗ ಮಾತ್ರ. ನೀವು ಅನ್ಬೋದು, ಇವಾಗ ಒಂದು ಕಾಲೇಜಿಗೆ ನಾಲ್ಕುನೂರು ರ್ಯಾಂಕ್ ಬಂದವರಿಗೆ ಅಲಾಟ್ ಆಗಿದೆ, ಸೊ ನಿಮ್ಮದು ಆರುನೂರ ಐವತ್ತು ಅಥವಾ ಏಳ್ನೂರು ಇದೆ, ನೀವು ಟ್ರೈ ಮಾಡ್ಬೋದಾ? ಹೌದು, ಖಂಡಿತವಾಗಿಯೂ ಕೂಡ ಟ್ರೈ ಮಾಡ್ಬೋದು. ಇದರಲ್ಲಿ ಏನೂ ಡೌಟ್ ಇಲ್ಲ. ಅಷ್ಟೇ ಅಲ್ಲ, ನಿಮಗೆ ಈ ಒಂದು ಪಿ ಡಿ ಎಫ್ ಏನಾದರೂ ಬೇಕಪ್ಪ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾ ಇನ್ ಡೀಟೇಲ್ ಆಗಿ ಮಾಕ್ ಅಲಾಟ್ಮೆಂಟಿಂದ ಹಿಡಿದು ಅಪ್ ಟು ಥರ್ಡ್ ರೌಂಡ್ ಅಲಾಟ್ಮೆಂಟ್ವರೆಗೂ ಕೂಡ ನಿಮಗೆ ಪಿ ಡಿ ಎಫನ್ನು ನಾನು ಪ್ರೊವೈಡ್ ಮಾಡ್ತೀನಿ. ನೀವು ಅದರ ರೆಫರೆನ್ಸನ್ನು ತೊಗೊಂಡ್ಬಿಟ್ಟು ನಿಮ್ಮ ಒಂದು ರ್ಯಾಂಕ್ ರ್ಯಾಂಕ್ ಪ್ರಕಾರ ನಿಮಗೆ ಯಾವ್ಯಾವ ಕಾಲೇಜಸ್ ಅಲಾಟ್ ಆಗ್ಬೋದು ಅನ್ನೋ ಒಂದು ರೆಫರೆನ್ಸನ್ನು ತೊಗೊಂಡ್ಬಿಟ್ಟು ನೀವು ಕ್ಲಿಯರಾಗಿ ಅದನ್ನ ನೀವು ತಿಳ್ಕೊಬಹುದು. ಸೊ ಅಷ್ಟೇ ಅಲ್ಲ, ಕೆ ಸಿ ಇ ಟಿ ಇನ್ನು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ. ಸೊ ಅದಾದ ನಂತರ mock allotment, first round, second round ಮತ್ತು ಥರ್ಡ್ ರೌಂಡ್ ಇದೆ. ಸೊ ಈಚ್ ಆ್ಯಂಡ್ ಎವ್ರಿ ಅಪ್ಡೇಟ್ಸನ್ನು ನಾನು ಇದು ಚಾನಲಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ನೀವು ಮಾಡಬೇಕಾದ್ರಿಷ್ಟೇ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ಅಪ್ಡೇಟ್ಸು ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸೊ ಯಾರೆಲ್ಲ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಅಷ್ಟೇ ಅಲ್ಲ, ಪ್ರತಿಯೊಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ.